Vishnu ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಜ್ಞಾನಾರ್ಜನೆ ಹಾಗೂ ಮನೋರಂಜನೆ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ನಮ್ಮ ಚಾನೆಲ್ ಅನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿದ್ದರೆ ಇಲ್ಲಿನ ಎಲ್ಲಾ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಸಹೃದಯ ಬಂಧುಗಳೇ, ನಮಸ್ಕಾರ. ಬಹಳ ದಿನಗಳ ಮೇಲೆ ಮತ್ತೆ ಕಗ್ಗಗಳನ್ನು ಮುಂದುವರಿಸ್ತಾ ಇವತ್ತು ತುಂಬ ಚೆನ್ನಾಗಿರೋ ಕಗ್ಗ ಕಗ್ಗ ಹೇಳಿದ್ದಾರೆ. ಈ ಕಗ್ಗ ಏನು ಹೇಳುತ್ತೆ ಅಂದರೆ, ಹೊಗಳು ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ. ನೋಡಿ, ಈ ಪದ್ಯ ಈ ಸಾಲು ಬರೀಬೇಕಾದ್ರೆ ಅವ್ರಿಗೆ ಎಂಥ ಅನುಭವ ಆಗಿರಬೇಕು. ಯಾರ್ಯಾರು ಸುಮ್ಮನೆ ಸುಮ್ಮ ಸುಮ್ಮನೆ ಹಂಗೆಲ್ಲ ಬರೆಯೋಕ್ಕಾಗಲ್ಲ ಇದನ್ನೆಲ್ಲ. ಭಾಳ ಅನುಭವ ಆಗಿರಬೇಕು, ಹಣ್ಣು ಪಕ್ವವಾಗಿರಬೇಕು, ಪೆಟ್ಟು ಸರಿಯಾಗಿ ಬಿದ್ದಿರಬೇಕು. ಒಂದು ಶಿಲೆ ನಿಮ್ಗೆ ಗೊತ್ತಿದೆ, ಮೂರು ಕಲ್ಲಿನ ಕತೆ ನಿಮ್ಗೆ ಗೊತ್ತು. ಒಬ್ಬ ಶಿಲ್ಪಿ ಮೂರು ಕಲ್ಲು ತೊಗೊಬಂದ, ಆ ಮೊದಲನೇ ಕಲ್ಲು ಏಟ್ ಏಟ್ ತಿನ್ನಲ್ಲ ಅಂತ ಹೇಳ್ತು, ಎರಡನೇ ಕಲ್ಲು ಅರ್ಧಂಬರ್ಧ ಏಟ್ ತಿಂತು, ಮೂರನೇ ಕಲ್ಲು ಒಳ್ಳೆ ಪೆಟ್ಟು ತಿಂತು, ಅದು ಒಳ್ಳೆ ಸುಂದರವಾದ ವಿಗ್ರಹ ಆಯಿತು. ಆಮೇಲೆ ಆ ಆ ಎರಡು ಕಲ್ಲು ನೋಡಿಕೊಂಡು ತಾವು ಆಮೇಲೆ ಕಡೆ ಮೂರು ಕಲ್ಲುಗಳಾದವು ಅಂತ ನೀವು ಕತೆ ಕೇಳಿದ್ದೀರಿ. ಇಲ್ಲ ಅಷ್ಟೇ. ಇಲ್ಲಿ ನೋಡಿ, ಈ ಕಗ್ಗ ಎಷ್ಟು ಚೆನ್ನಾಗಿ ಹೇಳ್ತಂದ್ರೆ, ಹೊಗಳು ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ, ಅವನೆಲ್ಲ ತಲೆಗಿರಿಸಿ ನೀ ಹಿಗ್ಗಬೇಡ, ಅವನ್ನೆಲ್ಲ ತಲೆಗಿರಿಸಿ ನೀ ಹಿಗ್ಗಬೇಡ, ಕಾರ್ಯ ಮುಗಿದ ಬಳಿಕ ಸುಳಿಯರಾರು ಬಳಿ, ಇವರ ನಂಬಿ ಫಲವೇನು ವಿಷ್ಣುದಾಸ. ತುಂಬ ಸರಳ ಎಕ್ಸಾಂಪಲ್ ಕೊಡ್ಬೋದು. ಈಗ ನೋಡಿ, ಯಾವುದೋ ಒಂದು ಮನೆಯಲ್ಲಿ ಒಂದು ಮದುವೆ ಆಗತ್ತೆ ಅಂತ ಇಟ್ಕೊಳ್ಳಿ. ಏನು ಮಾಡ್ತಾರೆ ಹೇಳಿ? ಮದುವೆ ಮಾಡುವಾಗ ಎಲ್ಲರೂ ಏನು ಮಾಡ್ತಾರೆ ಹೇಳಿ? ಬರ್ತಾರೆ, ಏನು ಆ ಹುಡುಗಿ ಕಡೆಯವ್ರೇ, ಏನು ನಿನ್ನ ಗಂಡ ಅಂತವನು, ರಾಮನಂತವನು, ಕೃಷ್ಣ ಅಂತವನು ಅಂತಾರೆ. ಇವನು ಚೆನ್ನಾಗಿ, ಏನು ಮಗ ಮಹಾಲಕ್ಷ್ಮಿ ಬಂದಿಯಾಳೆ, ಹಂಗೆ ಬಂದಿಯಾಳೆ, ಹಿಂಗೆ ಬಂದಿಯಾಳೆ, ನೂರು ವರ್ಷ ಬಾಳಿ, ಹತ್ತು ವರ್ಷ ಬಾಳಿ, ಏನು ಬಂದಿದ್ದೇ ಬಂದಿದ್ದು, ಹೊಗಳಿದ್ದೇ ಹೊಗಳಿದ್ದು. ತಂದೆ ತಾಯಿಗಳಿಗಂತೂ ಹೆಂಗೆ ಹಟ್ಟಕ್ಕೇರಿಸ್ತಾರಂದ್ರೆ, ಅವ್ರು ಯಾವ ಚ ಛತ್ರದಲ್ಲಿ ಮದುವೆ, ಯಾವ ಚೌಲ್ಟ್ರಿಯಿಂದ ಮದುವೆ ಮಾಡಿದ್ರು, ಎಂಥ ಊಟ ಹಾಕ್ಸಿದ್ರು, ಏನು ಏನು ಬಂದು ಬಂದು ಬಂದಿದ್ದೆ. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಎಲ್ಲ ಮಾಡ್ತಾರೆ. ಕಡೆಗೆ ಕಾರ್ಯ ಮುಗಿದ ಬಳಿಕ ಸುಳಿಯರಾರು ಬಳಿ. ಆ ಮದುವೆ ಆಗೋಯ್ತು, ಎರಡು ದಿನ ಆಗೋಯ್ತು. ಅದಕ್ಕೆ ಹೇಳಿದರು, ತಮಾಷೆ ಹೇಳ್ತಾರೆ ಗುರುರಾಜನವರು, ಮಧು ಅಂದರೆ ಜೇನು, ಆಮೇಲೆ ವ್ಯಾ ಅಂತ. ಇದು ಅಷ್ಟೇ ಆಗೋದಿಲ್ಲ. ಏನಾಗುತ್ತೆ, ಆ ಮದುವೆ ಫಿಕ್ಸ್ ಆಗ್ಬಿಡ್ತಾಗ ಮದುವೆ ಏನು ವಧುವರ, ಏನು ಅವರು ಕೊಡೋ ಪದಗಳು ನೋಡ್ಬೇಕು ನೀವು. ವಧುವರ ಅಂತಾರೆ, ಏನು ಮಧುಮಗ ಮಧುಮಗಳು ಅಂತಾರೆ, ಏನವರನ್ನ ಅಟ್ಟಕ್ಕೇರಿಸಿ. ನನ್ನ ರಮೇಶ್ ಚೆನ್ನಾಗಿರ್ತಾರೆ, ಇದು ಆ ಕೈಗೆ ಹಾಕ್ತಾರಲ್ಲ ಬ್ರಾಸ್ಲೈಟು, ಅದು ಮತ್ತೆ ಚೈನ್ಗೆ ಏನ ಹಾಕ್ಬಿಟ್ಟು ಆ ಮಂತ್ರ ಹೇಳಿ ನೋಡ್ಬೇಕು ನೀವು. ಸುಮಂಗಲೇರ್ಯಂ ವಧೂರ್ಯಮಾಗುಂ ಸಮೇತ ಪಶ್ಯತಾಂ ಸೌಭಾಗ್ಯಮಸ್ಮೈ ತತ್ವಾ ಆಯಾಸ್ತಂ ವಿಪರೇತನಾತ್ ಸುಮಂಗಲ್ಯಂ ಸತತಂ ದೀರ್ಘಮಾಯು. ಆಲ್ರೆಡಿ ಅವ್ರಿಗೆ ಇಪ್ಪತ್ತು ವರ್ಷ ಆಗಿರುತ್ತೆ, ಇನ್ನೇನು ದೀರ್ಘಮಾಯು. ಶತಮಾನಂ ಭವತಿ ಅಂತೆ. ಶತಮಾನಂ ಭವತಿ ಶತಾಯು ಪುರುಷಸ್ಯ ಶತೇಂದ್ರಿಯೇ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ. ಆಶೀರ್ವಾದ ಮಾಡಿದ್ರು. ಏನ್ ತಾಳಿ ಎಲ್ಲ ಜೋರಾಗಿ ಕಟ್ಟಿಸಿದ್ರು. ಆ ತಾಳಿ ಕಟ್ಟಬೇಕಾದ್ರೆ ಜೋರ ದಬ ದಬ ಓ ಅಂತ ಬಾಯಿ ಬಾಯ್ ಬಿಡ್ಕದಲ್ಲ, ಅದೇನೋ ಮುಂಡೆದೇ ಹಳ್ಳಕ್ ಬಿದ್ದ ಅಂತ ಅರ್ಥ ಅದು. ಅಲ್ಲ, ನಾನಿಲ್ಲಿ ನೋಡಿ, ಅದು ಮದುವೆ ಕೆಟ್ಟದ್ದು ಅಂತ ನಾನು ಮಾತಾಡ್ತಿಲ್ಲ, ನಾನು ವಿಚಾರ ಹೇಳ್ತಾ ಇರೋದು ಹೆಂಗಾಗತ್ತೆ ಅಂತ. ಅದು ನನಗೆ ಗೊತ್ತಿದೆ. ಒಂದು ಹೆಣ್ಣು ಒಂದು ಗಂಡ ಆಸರೆ ಬೇಕು, ಒಬ್ರಿಗೊಬ್ರು ಆಗಬೇಕು, ಆಮೇಲೆ ಆಮೇಲೆ ವಂಶ ಪಾರಂಪರ್ಯ ಆಗಬೇಕು, ಬೆಳಿಬೇಕು. ಮದುವೆ ಅನ್ನೋದೊಂದು ಮುಖ್ಯವಾದ ಘಟ್ಟ ಜೀವನದಲ್ಲಿ. ಓ, ಅದೆಲ್ಲ ಸರಿ ಇದೆ. ಆದರೆ ನಾವು ಇಲ್ಲಿ ಮೇಲ್ನೋಟಕ್ಕೆ ಮಾತಾಡುವಾಗ ಏನಾಗುತ್ತೆ, ಆ ಸಂದರ್ಭದಲ್ಲಿ ನಾನು ಹೇಳ್ತಾ ಇರೋದು ಏನು, ಒಬ್ರಿಗಿನ್ನ ಒಬ್ಬರು ಕಾಂಪಿಟೇಷನ್ ರೀ. ಏನು ಅವ್ರು ಹಾಕೊಂಡ್ ಬರೋ ಒಡವೆಗಳು ನೋಡಬೇಕು, ಅವ್ರು ಹಾಕೊಂಡ್ ಬರೋ ಡ್ರೆಸ್ಗಳು ನೋಡಬೇಕು. ಆ ಮದುವೆ ಹೆಣ್ಣು ಕಣ್ಣು ಕೂಡ ಅಷ್ಟು ಅಷ್ಟು ಗ್ರ್ಯಾಂಡಾಗಿ ರೆಡಿ ಆಗಲ್ಲ ಅವರು. ಅಷ್ಟು ಗ್ರ್ಯಾಂಡ್ ರೆಡಿ ಆಗ್ಬಿಟ್ಟು ಏನು ಚೆನ್ನಾಗಿ ಬಂದು ಜೋರು ತಿನ್ಬಿಟ್ಟು ಫುಲ್ಲು ಬಗಳಿ ಮಗ ಕಂಗ್ರ್ಯಾಟ್ಸ್ ಹಂಗೆ ಹಿಂಗೆ ಹೆಂಗೆ ಕೈ ಕೊಟ್ಟಿದ್ದೆ, ಬೆನ್ನು ತಟ್ಟಿದ್ದೆ. ಆಮೇಲೆ ಆ ಮೆಸೇಜ್ಗಳು ನೋಡಬೇಕು, ಅಬಾ ಬಾ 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 ಬಾ, ಅದಕ್ಕೆ ಬರೆಯುವಂಥ ರೀತಿ ನೋಡ್ಬೇಕು ನೀವು. ಆಹಾ, ಮದುವೆಯ ಈ ಬಂಧ ಅನುರಾಗದ ಸಂಬಂಧ ಅಂತೆಲ್ಲ ಚೆನ್ನಾಗಿ ಬರೆದು ಅಟ್ಟೆ ಕೇರಿಸಿ ಹೋಗ್ಬಿಡ್ತಾರೆ. ಒಂದೆರಡು ವರ್ಷ ಆಯಿತು, ಎಲ್ಲಿ ಪಾಪ ಅವ್ರು ಯಾರು ಮಾತಾಡ್ಸೋರು ಇಬ್ಬರೇ, ನಿನಗೆ ನಾನು, ನನಗೆ ನೀನು, ನೀ ನನಗೆ ನಾನು ನಿನಗೆ, ಜೀವನ ನಗುತ್ತದೆ ಅಷ್ಟೇ. ಅಂದರೆ ಅವ್ರು ಇಲ್ಲಿ ಏನು ಹೇಳಕ್ ಪ್ರಯತ್ನ ಮಾಡಿದ್ರು ಅಂದರೆ, ಮಕ್ಕಳೇ, ಜನಗಳೇ, ಕೆಲವರೇ, ಯಾವ ಕಾರಣಕ್ಕೂ ಯಾವನೇ ನಿಮ್ಮನ್ನು ಹೊಗಳಿದ್ರು ಕೂಡ ಹೊಗಳಿದ್ರೆ ಹಿಗ್ಬೇಡ, ತೆಗಳಿದ್ರೆ ಕುಗ್ಬೇಡ. ನೀನ್ ಹೆಂಗಿದೆ ಹಂಗಿರೋ ಮಾರಾಯ, ನಿಂಗೆ ಯಾಕೆ ಅವೆಲ್ಲ? ಹಾಂ, ನೀನ್ ಹೆಂಗಿರ್ತೀಯ ಹಂಗಿದ್ಬಿಡು, ಮಾಮೂಲಿ ಆಗಿದ್ಬಿಡು ನೀನು. ನಿನ್ ಪಾಡಿ ನೀನು ಕೆಲಸ ಮಾಡ್ಕೊಂಡು ಹೋಗು, ಯಾವ ಟೈಮ್ಗೆ ಏನಾಗಬೇಕು ಅದು ಆಗತ್ತೆ. ಹಾಂ, ಅವ್ರು ಹೊಗಳೋದು ಯಾಕೆ ಗೊತ್ತಾ? ಎಷ್ಟೋ ಸರಿ ಆ ಹೊಗಳಿಗೆ ಒಂದು ತಮಾಷೆ ಕತೆ ಹೇಳ್ತಾರೆ ಒಬ್ರು. ಯಾರೋ ಒಬ್ಬ ಶ್ರೀಮಂತ, ಇದು ಒಂದು ಹಳ್ಳಿಯಲ್ಲಿ ನಡೆದ ಘಟನೆ ಅಂತೆ. ಯಾರೊಬ್ಬ ಶ್ರೀಮಂತ, ಅವನೇನು ಮಾಡ್ಬಿಟ್ಟ, ಅವನಿಗೆ ಹೊಗಳಿಸ್ಕೊಳ್ಳೋ ಆಸೆ, ಅವನಿಗೆ ಅವನಿಗೆ ಹೊಗಳಿಸ್ಕೊಳ್ಳೋ ಆಸೆ. ಸರಿ, ಏನು ಮಾಡ್ದ, ಒಂದ್ಸರಿ ಒಂದು ಅವನಿಗೆ ಯಾರು ತುಂಬ ಜನ ಹೊಗಳೋದು ಕಡಿಮೆ ಆಗ್ಬಿಟ್ಟಿತ್ತು. ಹೆಂಗ ಮಾಡೋಣ, ಜನದ ಬೇಷ ಅನ್ಸ್ಕೋಬೇಕಲ್ಲ, ಹೊಗಳಿಸ್ಕೋಬೇಕಲ್ಲ ಅಂದ್ಬಿಟ್ಟು ಏನು ಮಾಡ್ದ, ಸರಿ, ಒಂದು ಹಳ್ಳಿಗೆ ಬಂದ, ಪಕ್ಕದ ಹಳ್ಳಿಗೆ ಬಂದ. ಅಲ್ಲೊಬ್ಬ ರೈತ, ಅವನು ಭಾಳ ಒಂದು ಕೆಲಸ ಮಾಡ್ತಾ ಇದ್ದ. ಇದು ತಮಾಷೆ ಹೆಂಗಾಗತ್ತೆ ನೋಡಿ ಇದು. ಆ ರೈತ ಇದ್ನಲ್ಲ, ಅವ ತನ್ನ ಪಾಡು ತನ್ನ ಕೆಲಸ ಮಾಡ್ಕೊಂಡಿದ್ದ ಆರಾಮ ಆರಾಮಾಗಿ, ತಾನು ಏನೋ ತಾನು ತಾನು ಮಾಡ್ಕೊಂಡಿದ್ದ. ಇನ್ನೇನು ಮಾಡ್ದ, ಯಾಪಿ ಏನು ಬೇಕು ಅಂತ ಕೇಳ್ದ. ಏನು ದೊಡ್ಡ ಮನುಷ್ಯಂದ್ರ, ಏನಣ್ಣ ಹಿಂಗೆ ಆಗ್ಬಿಟ್ಟಿದೆ, ಸ್ವಲ್ಪ ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟಿದೆ, ಸಣ್ಣ ಪುಟ್ಟ ಬಾಧೆ ಹೇಳ್ಕೊಂಡು ಅಂತ. ಅಷ್ಟೇ ತಾನೇ, ನಾನು ಮಾಡ್ತೀನಿ, ಸಹಾಯ ಮಾಡ್ತೀನಿ ನಿಮಗೆ ಅಂದ. ಅವನು ಪಾಪ ಈ ವಿಷಯ ಗೊತ್ತಿರಲಿಲ್ಲ, ಇದು ಕುರಿ ಇದು. ಆಯಿತು ಒಪ್ಕೊಂಬಿಟ್ಟ. ಕರ್ಕೊಂಡು ಹೋದ, ಅವ್ನಿಗೆ ಏನು ಬೇಕೆಲ್ಲ ಕೊಡಿಸ್ದ. ಕೊಡಿಸಿದ ಏನು ಮಾಡ್ದ, ಯಾವುದೋ ಒಂದು ಒಳ್ಳೆ ಹೋಟ್ಲ್ ಕರ್ಕೊಂಡು ಹೋದಂತೆ. ಹೋಟೆಲ್ ಕರ್ಕೊಂಡು ಹೋಗಿದೆ, ಹೊಟ್ಟೆ ತುಂಬ ಊಟ ಕೊಡಿಸ್ಬಿಟ್ಟ. ಊಟ ಕೊಡಿಸ್ಬಿಟ್ಟ. ಇವನು ಹೊಟ್ಟೆ ಬಿರಿಯಾನಿ ತಿನ್ಬಿಟ್ಟ. ಪಾಪ ಏನು ಗೊತ್ತಿಲ್ಲ ಇದೆಲ್ಲ ಅವ್ನ ಟ್ರಿಕ್ಸು. ಯಾವ ರೇಂಜಿಗೆ ತಿನ್ಬಿಟ್ಟ ಅಂದರೆ ಅವನ ಜೀವನದಲ್ಲಿ ತಿಂದಿರೋದು ಹಂಗೆ ತಿನ್ಬಿಟ್ಟ. ಏನು ಮಸಾಲೆ ದೋಸೆ, ಲಾಡು, ಚಿರೋಟಿ, ಬೋಂಡ, ಹಪ್ಪಳ, ಸಣಿಗೆ, ಅದು ಇದು ಹಾಳು ಮೂಳೆ ಏನು ಸಿಕ್ ಸಿಕ್ಕಿದ್ದು ಅಂದ್ಬಿಟ್ಟು, ಜೊತೆಗೆ ಏ ಲಿಚಿ ಜ್ಯೂಸ್ ಕುಡಿಯೋ, ಆ ಜ್ಯೂಸ್ ಕುಡಿಯೋ, ಇದು ಸೂಪ್ ಕುಡಿಯೋ, ಅದಾದ ಏನು ಒಂದು ಸಿಕ್ಕಾಪಟ್ಟೆ ಒಂದು ಅದೇನು ಹೇಳಿ ತನ್ನ ಲಿಮಿಟ್ ಮೀರ್ ಮೀರಬೇಕು ಆ ಥರ ಮಾಡಿಸ್ಬಿಟ್ಟ. ಮಾಡಿಬಿಟ್ಟು ಅವನೇನು ಮಾಡ್ದ, ಆ ಹೊಟ್ಟೆ ಬಿ ತುಂಬ ಹೋಯ್ತು, ಅವ್ನು ಕೇಳಿದ ಕೊಡಿಸ್ಬಿಟ್ಟ. ಏ ನೋಡಪ್ಪ, ಸಹಾಯ ಮಾಡಿದ್ದೀನಿ, ನೀನು ಸಹಾಯ ಮಾಡಬೇಕು ಅಂದ. ಏನಣ್ಣ ಅಂದ ಅವನು. ಏನಿಲ್ಲ, ನಾನು ಮಾಡಿದ ಜನಕ್ಕೆಲ್ಲ ಗೊತ್ತಾಗಬೇಕು ಹೇಳು ಅಂದ. ಅಯ್ಯೋ ಅದ್ಯಾವ ಲೆಕ್ಕ ಅಣ್ಣ, ಮಾಡೋದು ನಿಜ, ಯಾಕೆ ಹೇಳಬಾರ್ದು, ಬನ್ನಿ ಅಣ್ಣ ಅಂದ್ಬಿಟ್ಟು ಹಾಂ ಒಂದು ಪಂಚಾಯತಿ ಕಟ್ಟದ ಕುತ್ಕೊಂಡಿದ್ರು. ಅಣ್ಣ ಇವತ್ತು ಇವ್ರೇನು ಮಾಡಿದ್ರು ಗೊತ್ತಾ ಅಣ್ಣ, ಎಂಥ ಒಳ್ಳೆ ಊಟ ಕೊಡಿಸಿದ್ರು ಅಂದರೆ ಆಹಾ ಹಾ ಹಾ, ನಾನು ಜೀವನದಲ್ಲಿ ತಿಂದಿಲ್ಲ ನನ್ನ ಅಣ್ಣ, ನಾನು ಒಬ್ಬನೇ ತಿಂದಿಲ್ಲ, ನನ್ನ ಹೆಂಡತಿ ಮಕ್ಕಳೆಲ್ಲ ಕರ್ಕೊಂಡು ಕೊಟ್ಬಿಟ್ಟೆ ಅಣ್ಣ ಅಂತಂದ. ಅವರು ಹೌದಾ ಹೊರಟದ್ರು. ಹಿಂಗೆ ಬಂದವ್ರಿಗೆಲ್ಲ ಹೇಳಬೇಕು. ಯಾವ ರೇಂಜಿಗೆ ಅಂದರೆ ಆ ಕಟ್ಟೆ ಮೇಲೆ ಕುತ್ಕೊಂಡಿರ್ಬೇಕು. ಯಾರದ ಬಂದಾಗ ತಕ್ಷಣ ಅಣ್ಣ ಇವ್ರು ಮಹಾದಾನಿಗಳು, ಅಣ್ಣ ಇವ್ರು ಹಂಗೆ ಸೇವೆ, ಇವ್ರು ಹಂಗೆ ಕೊಡಿಸಿದ್ರು ಹಿಂಗೆ ಕೊಡಿಸಿದ್ರು ಅಂತ ಅವನೇ ಹೊಗಳಬೇಕು ಹೊಗಳಬೇಕು. ಯಾವ ರೇಂಜ್ಗೆ ಹೊಗಳಬೇಕು ಅಂದರೆ ಅವರನ್ನು ಕಂಟ್ರೋಲ್ ಆಗೋರು ಹಂಗೆ ಹೊಗಳಬೇಕು, ತಿನ್ನೋ ಕೂತ್ಕೋಬೇಕು. ಹಿಂಗೆ ದಿನವಿಡೀ ಹಂಗೆ ಮಾಡಿಸ್ಬಿಟ್ಟಂತೆ. ಯಾವ ರೇಂಜಿಗೆ ಅಂದರೆ ಅವನು ಹತ್ತು ಇಳಿದು ಹತ್ತು ಇಳಿದು ಅವ್ನ ಮೈಕೈಲ್ಲ ನೋವು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಅಪ್ಪ ನೀನು ಸವಾಸ ಬೇಡ ಅಂತ ಓಡೋಗ್ಬಿಟ್ಟು ನಾನು ಬಿಡಿಸ್ಕೊಂಡು. ಅದೇ ಥರ ಇನ್ನೊಬ್ಬರು ಒಂದು ದೇವ್ ಒಂದು ದೇವ್ ಒಂದು ದೇವಸ್ಥಾನ, ಅಲ್ಲಿ ಯಾವುದೊಂದು ಒಂದು ಲೈಟ್ ಕೊಟ್ಟಿದಂತೆ. ಆ ಲೈಟ್ ಲೈಟ್ ಕಾಣಿಸ್ತಿರೋದು ಯಾಕೆಂದರೆ ಆ ಲೈಟ್ ಪೂರ್ತಿ ಅವರು ದಾನಿಗಳು ಒಂದು ಹದಿನಾರು ದಿನ ಹೆಸರಾಕ್ಬಿಟ್ಟಿದ್ರು ಅಂತ ನೋಡಿದ್ದೀನಿ. ಒಂದು ಸಣ್ಣ ಚಾಕ್ಲೇಟ್ ಕೊಡೋಕೆ ಹದಿನಾರು ಜನ ಬಂದು ಬಂದಿದ್ದು ಇತಿಹಾಸ ನಮ್ಮಲ್ಲಿದೆ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ ಬರೇ ತೋರಾಣಿಕೆ.
ಒಳಗೊಳಗೆ ಜಪಿಸುವುದನ್ನು ಬಿಟ್ಟು ತೋರಾಣಿಕೆ ಏಕೆ? ಜಗದ ಕಣ್ಣಿಗೆ ಮಣ್ಣೆರಚಿ ನೀನು ಪಡೆಯುವುದೇನೋ? ಅದಕ್ಕೆ ನಮ್ಮ ನಮ್ಮ ಕವಿ ಇಲ್ಲಿ ಹೇಳ್ತಾ ಇದ್ದಾನೆ, ಹೇಳ್ತಾನೆ ನಮ್ಮ ಕವಿ ತುಂಬಾ ಚೆನ್ನಾಗಿ ಹೇಳ್ತಾನೆ, ಹೇಳ್ತಾನೆ, ಹೊಗಳ ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ. ಅವ್ರು ಹೊಗಳಿದ್ರಾ? ಹಾ ಹೌದಾ ಸಂತ ಹೇ ಹೇ. ಅದಕ್ಕೆ ನಮ್ಮಲ್ಲಿ ದೇಶಾವರಿ ನಗು ಅಂತ ಕರೀತಾರೆ, ನಗೆ ಅಂತ ಕರೀತಾರೆ. ಸುಮ್ಮನೆ ನಗು ಬರಲ್ಲ, ಹೇ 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 ಅನ್ಬಿಡೋದು. ಅದಕ್ಕೆ ಆ ಅವ್ರಲ್ಲಿ ಇಲ್ಲಿ ಅವ್ರು ಏನು ಹೇಳ್ತಾ ಇದಾರೆ ಅಂದ್ರೆ, ಹೊಗಳ ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ. ಮುಂದೆ ಹೇಳ್ತಾರೆ, ಅವನೆಲ್ಲ ಹಿಗ್ಗಿ ನೀ ತಲೆಗಿರಿಸಬೇಡ. ತಲೆ ಒಳದ ನೀ ಏನಾದರೂ ಅವನು ಹೊಗಳದ ಅಂತ ಏನಾದ್ರೂ ನಾವು ಕೆಟ್ಟು ಹೋದ್ವಿ ಅಂದ್ರೆ, ಯಾಕೆಂದ್ರೆ ಬೈತಾ ಬೈತಾ ಹೇಳೋರು ಬದುಕು ಕೇಳ್ತಾರೆ, ನಗ್ತಾ ನಗ್ತಾ ಹೇಳೋರು ನಾಶ ಆಗೋ ಕೇಳ್ತಾರೆ ಅಂತ ಗಾದೆನೇ ಇದೆ ಕನ್ನಡದಲ್ಲಿ. ಅದು ಸತ್ಯವಾದ ಮಾತದು. ಕೆಲವರು ಬೈತಾನೆ ಇರ್ತಾರೆ, ಅವ್ರು ತುಂಬಾ ರಫ್ ಮಾತಾಡ್ತಾರೆ. ಸೊ ಏನಪ್ಪ ನಮ್ಗೆ ಏನಪ್ಪ ನಮ್ಮ ಇಷ್ಟು ರಫ್ ಮಾತಾಡ್ತಾರೆ ಅಂತ ಅನ್ಸುತ್ತೆ ನಮಗೆ. ಅದೇ ಒಳಗಡೆ ನಮ್ಮಲ್ಲಿ ಪ್ರೀತಿ ಇರುತ್ತೆ ಅವ್ರಿಗೆ. ಇನ್ ಕೆಲವರು ನಗ್ತೇ ನಗ್ತಾ ನಗ್ತಾ ಮಾತಾಡ್ತಾರೆ, ಅದ್ರ ಮ್ಯಾದ ಒಳಗಡೆ ಎಲ್ಲಿ ಎಲ್ಲಿರ್ಬೇಕಲ್ಲ ಬದ್ ಸರಿಯಾಗಿ ಬದ್ದಿಟ್ಟಿರ್ತಾರೆ ಗೂಟ ಬಾ. ಅದಕ್ಕೆ ಹಿರಿಯರು ಗಾದೆ ಮಾಡ್ಬಿಟ್ರು, ಬ ಬೈತಾ ಬೈತಾ ಹೇಳೋರು ಬದುಕೋಕೆ ಹೇಳ್ತಾರೆ, ನಗ್ತಾ ನಗ್ತಾ ಹೇಳೋರು ನಾಶ ಆಗಕ್ಕೆ ಹೇಳ್ತಾರೆ, ಹುಷಾರಾಗಿ ಮುಂಡೆ ಅಂತ ಹೇಳಿದ್ರು. ಇಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ರು. ಅವ ಹೋ ನೋಡಪ್ಪ ಕೇಳಿದ್ರು, ಇದೆ ಏನು ಮಾಡಕ್ಕಲ್ಲ. ಈಗ ನನಗೆ ಗೊತ್ತಿರೋ ಒಬ್ರು ಇದ್ದಾರೆ, ಅವರು ಮೈ ಕೊಟ್ರೆ ಕಡಿಮೆ ಅಂದ್ರೆ ಅವ್ರು ಅರ್ಧ ಮುಕ್ಕಾಲು ಗಂಟೆ ಇಲ್ಲ ಅವ್ರ ಮೈ ಕಿಟ್ಟಿದ್ದು ಇತಿಹಾಸನೇ ಇಲ್ಲಪ್ಪ. ಆಮೇಲೆ ಒಂದು ಸಣ್ಣ ಫಂಕ್ಷನ್ ಮಾಡಲಿ, ತುಂಬ ಸಣ್ಣ ಫಂಕ್ಷನ್ ಮಾಡಲಿ, ಸುಮಾರು ಎರಡು ಸಾವಿರ ಫೋಟೋಸ್ ಇರ್ಬೇಕಪ್ಪ ಅವ್ರಿಗೆ. ಏನು ಮಾಡ್ತೀರ ಅವ್ರಿಗೆ? ಏನು ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಅಭ್ಯಾಸ ಅದು. ಅದಕ್ಕೆ ಇಲ್ಲಿ ನಮ್ಮ ಕವಿ ಏನು ಹೇಳ್ತಾರೆ ಅಂದರೆ, ಇರ್ಲಿ ಅಪ್ಪ ಅವ್ರು ಬಿಡು, ನೀನು ಬೇಡ ಅಂತ ಹೇಳ್ಬೇಡ, ಹೊಗಳ ಭಟ್ಟರ ನುಡಿಯು ಗಳಿಗೆ ಅಷ್ಟೇ ಇರಲಿ, ಇರ್ಲಿ ಬಿಡು, ಅವನೆಲ್ಲ ಹಿಗ್ಗಿ ನೀ ತಲೆಗಿರಿಸಬೇಡ. ಆದರೆ ಅದೇ ಸತ್ಯ ಅಂತ ಕುತ್ಕೋಬೇಡ ನೀನು. ಕಾರ್ಯ ಮುಗಿದ ಬಳಿಕ ಸುಳಿಯರಾರು ನಿನ್ನ ಬಳಿ, ಇವರ ನಂಬಿ ಫಲವೇನು ವಿಷ್ಣುದಾಸ. ಎಲ್ಲರೂ ಮದುವೆ ಟೈಮಲ್ಲಿ ಬಂದು ಚೆನ್ನಾಗಿರಿ, ಹ್ಯಾಪಿ ಮ್ಯಾರಿಡ್ ಲೈಫ್, ಏನೋ ಸುಖಕರವಾಗಿರಲಿ, ಹಂಗೆ ಹಿಂಗೆ ಹಂಗಿರ್ಲಿ ಹಿಂಗಿರ್ಲಿ ಅಂತಾರೆ. ಆಮೇಲೆ ಯಾರ ಸಂಸಾರದಲ್ಲಿ ಯಾರ ಬಂದು ಮುಗ್ದು ತೋರಿಸ್ತಾರಾ? ನಾಳೆ ಮಗಳು ಫೀಸ್ ಕಟ್ಟಬೇಕು, ಅವಳು ಚಿನ್ನ ಕೇಳ್ತಾಳೆ, ಇನ್ನೊಂದು ಏನು ಮಾಡ್ ಯಾರು ಬರ್ತಾರಾ? ಯಾರು ಬರಲ್ಲ. ಅದಕ್ಕೆ ಕವಿ ಬರೀತಾರೆ ಒಂದ್ ಕಡೆ, ಎತ್ತ ಹೋದರು ಸುತ್ತಲೆಲ್ಲೋ ಯಾರಿಗ್ಯಾರೂ ಇಲ್ಲ ಜಗದೊಳು ಎಂಬುದನ್ನು ನೀ ನೆನಪಿಡೋ, ಮಾಯೆಯೊಡ್ಡಿದ ಬಲೆಯೊಳಿದ್ದರೂ ತಾಯ ಪಾದದಿ ಒಲವಿಡು.
ಯಾಕೆ ಗೊತ್ತಾ? ಒಂದು ದಿನವೋ ಎರಡು ದಿನವೋ ಸ್ವಾಮಿ ಬುದ್ಧಿ ಎಂದು ಜನಗಳು ಗೌರವದಿ ಬಳಿಸುಳಿವರು. ಯಾವಾಗ? ನೀನು ಅಧಿಕಾರದಲ್ಲಿ ಇರೋವರೆಗೂ ಅಷ್ಟೇ. ಆದರೆ ಮೃತ್ಯು ಬಂದೆಳೆವಾಗ ನಿನ್ನನ್ನು ಎಲ್ಲರೂ ಹಿಂದುಳಿವರು. ಮೆಚ್ಚುವುದೇ ಕೀ ದೇಹವನ್ನು ಹೆಣಬಹುದೇ ಈ ಕ್ಷಣದಲ್ಲಿ, ಉಸಿರು ಉಸಿರಿಗೂ ಹರಿಯನೇ ಸ್ಮರಿಸೈ ಇನ್ನೇನಿಲ್ಲಿ ಅಂತ ಯಾಕೆ ಹೇಳೋದಂದ್ರೆ, ಅವ್ರನ್ನೇ ಹೇಳಿದು, ನಿನಗೆ ಶಕ್ತನಾದರೆ ನೆಂಟರೆಲ್ಲ ಹಿತರು, ಅಶಕ್ತರಾದರೆ ಅವರೇ ವೈರಿಗಳು ಲೋಕದಲ್ಲಿ. ಅದಕ್ಕೆ ಅವ್ರು ಏನು ಹೇಳಿದ್ರು, ಒಂದು ದಿನವೋ ಎರಡು ದಿನವೋ ಸ್ವಾಮಿ ಬುದ್ಧಿ ಎಂದು ಜನಗಳು ಗೌರವದಿ ಬಳಿಸುಳಿವರು. ಎಲ್ಲರಿಗೂ ನಿಂಗೆ ಅಧಿಕಾರರಿಗೂ ಅದೇ ಮೃತ್ಯು ಬಂದು ಎಳೆವಾಗ ನಿನ್ನನ್ನು ಎಲ್ಲರೂ ಹಿಂದುಳಿವರು. ಯಾರೋ ಯಾವ ಪ್ರಿಯತಮೆ ಒಲವಿಗಾಗಿ ಅಥವಾ ಯಾವ ಪ್ರಿಯತಮನೊಲವಿಗಾಗಿ ಹಗಲು ಇರುಳು ಜೀವ ತೆರೆದರೋ ಬಾರರವರು ಜೊತೆಯೊಳು ನೀನು ಸಾಯಲು ನಿನ್ನ ಶವವನ್ನು ಅಶುಭವೆಂದೇ ತಿಳಿವರು. ಮನೆ ಮುಂದೆ ಹೆಣ ಇಟ್ಟಿರ್ತಾರೆ, ಎತ್ಕೊಂಡು ಹೋದ್ಮೇಲೆ ಏನು ಮಾಡಿದ್ರೆ ಆ ಜಾಗನ ಕೂಡ ಶುಚಿ ಮಾಡಲ್ವಾ? ದೇಹ ಮಂದಿರವು ಬೆಳಗುತ್ತಲಿಹುದು ದೀಪ ಉರಿಯುವ ತನಕ. ಜೀವಹಂಸ ಹೊರ ಹೊರಟಾಗ ಮನ ಶುಚಿಗೊಳಿಸುವರು. ಹ ಹಂಗಾಗಿ ಅವ್ರು ಹೇಳ್ತಾರೆ, ಇವರ ನಂಬಿ ಫಲವೇನು ವಿಷ್ಣುದಾಸ? ಯಾರು ಯಾಕಪ್ಪ ನಂಬ್ಕೋಬೇಕು ನಾವು? ಯಾರಿಗ್ಯಾರೂ ಆಗಲ್ಲ, ಯಾರಿಗೆ ಯಾರೂ ಇಲ್ಲ, ನಡುದಾರಿ ಯಾರಿಗೆ ಯಾರೂ ಮತ್ತಿಲ್ಲ, ನಡುದಾರಿಯೊಳಗ ಕೈಯ ಬಿಡುವರೆಯಲ್ಲ, ದೂರ ಹೋಯಿತು ಪ್ರಾಯವೆಲ್ಲ, ಸಿರಿ ಪುರಂದರ ವಿಠಲಾನಲ್ಲದೆ ಬೇರೆ ಇಲ್ಲ ಅಂತ ದಾಸ ಹೇಳ್ತಾರೆ. ಅದಕ್ಕೆ ಅದಕ್ಕೆ ಇಲ್ಲಿ ಕವಿ ಹೇಳ್ತಾನೆ, ಕವಿ ಹೇಳ್ತಾನೆ, ಹೊಗಳ ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ, ಅದ ನಂಬಿ ನೀ ತಲೆಗೆ ಹಿಗ್ಗಬೇಡ, ಬೇಡ ಮಾಡ್ಕೋಬೇಡ, ತಲ ಹಾಕೊಂಡು ಕೆಟ್ಟೋದು ಕೆಲಸ. ಯಾಕೆ? ಕಾರ್ಯ ಮುಗಿದ ಬಳಿಕ ಕಾರ್ಯ ಮುಗಿದ ಬಳಿಕ ಸುಳಿಯರಾರು ಬಳಿ, ಇವರ ನಂಬಿ ಫಲವೇನು? ಯಾರು ಯಾಕೆ ನಂಬ್ಕೋಬೇಕು? ನೋಡಿ, ಕೆಲವು ಕೆಲಸ ನಾವೇ ಮಾಡಬೇಕು. ನೀನೇ ನಮ್ಮ ಹೊಟ್ಟೆ ತುಂಬಬೇಕಾ ನಾವೇ ಊಟ ಮಾಡಬೇಕು, ನಾವೇ ನಾ ಸಾವು ನಮಗೆ ಬರಬೇಕು, ನಮ್ಮ ನಿದ್ದೆ ನಾವೇ ಮಾಡಬೇಕು. ಯಾರೂ ಮಾಡೋಕ್ಕಾಗಲ್ಲ. ಹೆಂಡತಿ ಗಂಡ ಮಕ್ಕಳು ಯಾರೂ ಆಗಲ್ಲ. ಎಲ್ಲ ನಿಮಿತ್ತ ಮಾತ್ರ ಭವ ಭವಸವ್ಯಸಾಚಿ ಅಂತ. ಕಡೆಗಾಗೋದು ಪರಮಾತ್ಮ ಒಬ್ಬನೇ. ಈ ಮಾತನ್ನು ನಾವು ಎಷ್ಟು ಸರಿ. ಅದಕ್ಕೆ ಸ್ವಾಮಿ ವಿವೇಕಾನಂದರು ದೇಹದ ಬಗ್ಗೆ ಬಹಳ ತುಚ್ಛವಾಗಿ ಮಾತಾಡ್ತಾರೆ. ಅಯ್ಯೋ ಮೂರ್ಖ, ಮಮತೆಯ ಈ ದೇಹವೇ ನೀನೆಂದು ಭ್ರಮಿಸದಿರೈ ನೀನೆಂದೆಂದು. ನೀನು ಅಮರ ಆತ್ಮನಿ ಅಮೃತ ಪುತ್ರ ಅಷ್ಟೇ ನೀನು. ಅಂದ್ರೆ ನಿನ್ನ ಆತ್ಮವಾದ ಅಮರ ಅಷ್ಟೇ. ಅದಕ್ಕೆ ಅಮಲಾನಂದದಿ ಪರಿಪೂರ್ಣನು ನೀನು. ಯಾಕೆ ಗೊತ್ತಾ? ನೀನು ಬದುಕಿದ್ಯಾ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಈ ಮನುಷ್ಯ ರಾಶಿ ಮನುಷ್ಯ ಜೀವ ಇದೆಯಲ್ಲ, ಇದು ಬಹಳ ಶ್ರೇಷ್ಠ ಅಲ್ವಾ ಇದು. ಅದಕ್ಕೆ ಹೋಗ್ಬೇಕಾದ್ರೆ ಮುಂದೆ ಹೆಜ್ಜೆ ಗುರ್ತು ಬಿಟ್ಟು ಹೋಗು ನೀನು. ಆದರೆ ನೋಡು, ಇದೇ ಯಾವುದು ಶಾಶ್ವತ ಅಲ್ಲ. ನೀನು ಏನು ಮಾಡಿರ್ತೀಯೋ ನಿನ್ನ ಬೆಳೆಯ ಕೊಯ್ಯುವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ. ನೋಡಿ ಇಲ್ಲಿ ಅವ್ರು ಬರೀತಾರೆ, ಅದನ್ನ ಪುಟ್ಟಪ್ಪನವ್ರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಕನ್ನಡಕ್ಕೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನೀವು ಸಾಂಗ್ ಆಫ್ ಸನ್ಯಾಸಿ ಓದ್ಬೇಕು ಇಂಗ್ಲೀಷಲ್ಲಿ, ವಿವೇಕಾನಂದ ಬರೆದಿರೋದು. ಅದು ನಮ್ಮ ಕನ್ನಡದಲ್ಲಿ ಕೆ ಪುಟ್ಟಪ್ಪನವ್ರು ಬರೆದ್ರು, ಭಾಳ ಚೆನ್ನಾಗಿ ಬರೆದ್ರು. ನಂಗೆ ಭಾಳ ಇಷ್ಟ ಆಗಿದ್ದು ನೋಡಿ, ಈ ಸಾಲ ಹೇಳ್ತಾರೆ, ಬೆಳೆಯ ಕೊಯ್ಯುವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ, ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ, ಹುಟ್ಟಿ ಮೈದೊಡೆ ಆತ್ಮ ಬಾಳಿನ ಬಳೆಯ ತಪ್ಪದೆ ಹೊರುವುದೋ, ಕಟ್ಟು ಮೀರಿ ಹನಾವನಿರುವನೋ, ಕಟ್ಟು ಮೀರಿ ಹನಾವನ ಹೆರವನೋ, ಕೆಟ್ಟು ಕೆಟ್ಟನೆ ಹೆರೆವನೋ ಎಂದು ಪಂಡಿತರೆಂಬರು, ಮೇನ್ದರ್ಶಿಗಳೆಂಬರು. ಆದೊಡೇನಂತ ಆತ್ಮವೆಂಬುದು ನಾಮರೂಪಾತೀತವೋ, ಮುಕ್ತಿಬಂಧಗಳಿಲ್ಲದಾತ್ಮವು ಸರ್ವ ನಿಯಮಾತೀತವು. ತತ್ವಮಸಿಯಂದರಿತು ಹಾಡುವೆ ಹಾಡು ಛಾಗಿಯ ಹಾಡನು, ಹಾಡಿ ನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯಿ ನಾಡನು ಅಂತ ಅವ್ರು ಹೇಳ್ತಾ ಮುಂದೆ ಹೇಳ್ತಾರೆ. ಈ ದೇಹದ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಬೇಡ್ರ ಮಾರಾಯ. ಈ ದೇಹ ಹೆಂಗಾಗ್ಲಿ, ದೇಹ ಅನ್ಬೇಕಾರೆ ಕೆಲರು ಕಾಲಿಂದ ಒದೆದು ನೂಕಲಿಕ್ಕೆ, ಕೆಲರು ಹಾರಗಳಿಂದ ಸಿಂಗರಿಸದನ್ನು ಪೂಜಿಸಿ ಬಾಗಲಿ. ಯಾವ್ದನ್ನ ನಮ್ಮ ದೇಹವನ್ನ ಕೆಲವರು ಕೆಲರು ಹಾರಗಳಿಂದ ಸಿಂಗರಿಸದನ್ನು ಪೂಜಿಸಿ ಬಾಗಲಿ, ಕೆಲರು ಕಾಲಿಂದ ಒದೆದು ನೂಕಲಿ, ಹುಡಿಯು ಹುಡಿಯೊಳೆ ಹೋಗಲಿ, ಎಲ್ಲ ಹೊಂದಿರಲಾರು ಹೊಗಳುವರಾರು ಹೊಗಳಿಸಿ ಕೊಂಬರೋ, ನಿಂದೆ ನಿಂದಿಪರೆಲ್ಲ ಮೂಢರು ಯಾರು ನಿಂದೆಯ ನುಂಬರೋ, ಪಾಶಗಳ ಕಡೆ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ ಅಂತ. ಅದಕ್ಕೆ ನಾನು ಪ್ರತಿ ವರ್ಷ ಮಾತಾಡ್ಬೇಕಾದ್ರೆ ತಪ್ಪುಗಳು ದೋಷ ಹುಡುಕಿ ಹೇಳ್ರೋ ಮಾರಾಯ ಅಂತೀನಿ. ಪಾಪ ಅವ್ರದ್ದು ಏನೋ ಒಂದ್ಸರಿ ಶಾಸ್ತ್ರಿಗಳು ಜ್ಞಾನಿಗಳು ಪರವಾಗಿ ಏನೋ ಹೇಳ್ಬಿಡ್ತಾರೆ ಪಾಪ. ನಮಗೆ ನಮ್ಮಲ್ಲಿ ತಿರುಳು ಕೂಡ ಇಲ್ಲ ಅಂತ ಪಾಪ ಅವ್ರಿಗೆಲ್ಲ ಗೊತ್ತಿಲ್ಲ ಅಷ್ಟೇ ಅದು. ಅದಕ್ಕೆ ದಾಸರು ಹೇಳ್ತಾರೆ, ನಿಂದಿಸಿದವರನ್ನು ಆಧರಿಸಿ ವಂದಿಸಿ ಉಪಚರಿಸೈ, ನಿನ್ನಯ ತನು ಮನವನ್ನು ಬೆಳಗುವನು ನಿಂದಿಸಿ ನಿಂದಿಸಿಯೇ. ನಿಂದಕರಿಗೊಂದು ಕುಟಿಯನ್ನು ಕಟ್ಟಿ ಮನೆಗೊಂದಿರಗೊಡಿರಿ, ನೀರು ಸಾಬೂನುಗಳಿಲ್ಲದೆಯೇ ನಿರ್ಮಲಗೊಳಿಸುವರು ಅಂತ. ಯಾರು ನಮ್ಮನ್ನು ನಿಂದಿಸಿ ಒದ್ದು ಬೈದು ಬುದ್ಧಿ ಹೇಳಿದಾರೋ ಅವರನ್ನು ನಾವು ಹೃದಯದಲ್ಲಿ ಜಾಗೋಣ. ಯಾಕೆ? ಗುರುವೇ ಅಗಸ, ಶಿಷ್ಯನೇ ವಸ್ತ್ರ, ದೇವರೇ ಸಾಬೂನು.
ನೋಡಿದ್ರ? ಗುರುವೇ ಅಗಸ, ಶಿಷ್ಯನೇ ವಸ್ತ್ರ, ದೇವರೇ ಸಾಬೂನು, ಜ್ಞಾನಶಿಲೆಯ ಮೇಲ್ಹೊಗೆಯುವನು ಜ್ಯೋತಿ ಹೊಂಬುವುದು. ಅದರಿಂದ ಜ್ಯೋತಿ ಹೊಂಬಬೇಕಾದ್ರೆ ಗುರುವಿನ ಸೇವಕನೊಂದು ಶ್ವಾನ, ಅದರ ಹೆಸರು ಮೋತಿ, ಪ್ರೀತಿಯ ಹಗ್ಗವ ಕಟ್ಟಿ ಹನದಕ್ಕೆ ಎತ್ತ ಎಳೆದರತ್ತ ಅಂತ. ಯಾರ್ಯಾರ ಗುರುಗಳಾಗ್ಬಿಡಲ್ಲ. ಅಪರೂಪಕ್ಕೆ ಯಾವನೋ ಒಬ್ಬ ಗುರುಬೋಧನೆ ಗ್ರಹಿಸಿ ಭುವನ ಮೋಹಿನಿ ಮಾಯೆಯ ಮೀರಿ ಸಂತನಾಗುವನು ಅಂತ. ಹಂಗಾಗಿ ಅಂತ ಸಂತರ ಸಹವಾಸ ನಮಗೆಲ್ಲ ಆಗಲಿ. ಜಾಸ್ತಿ ಯಾರು ಹೊಗಳಿಸ್ಕೊಳ್ಳಬೇಡಿ, ಹೊಗಳಬೇಡಿ. ಇಲ್ಲಿ ತುಂಬ ಜನ ನಾನು ಗಮನಿಸ್ತಾ ಇರ್ತೀನಿ, ಏನು ಪದಗಳಿದೆ ಅಂದ್ರೆ ಸಿಕ್ಕಾಪಟ್ಟೆ ಹೊಗಳಾಕ್ಬಿಡೋದು. ಏ ಹಂಗೆ ಹಂಗಿತ್ತು, ಹಿಂಗಿತ್ತು, ಚಂದ್ರನಂಗಿತ್ತು, ಸೂರ್ಯನಂಗಿತ್ತು, ಅವೆಲ್ಲ ಹೇಳಬಾರ್ದು. ಸೂರ್ಯ ಸೂರ್ಯನೇ ಚಂದ್ರ ಚೆನ್ನಾಗಿತ್ತು ಸರ್, ಸಾಕು ಸಾರ್. ಹೆಂಗಿತ್ತು ಗೊತ್ತಾ ಸಾರ್, ಆಹಾ ಆಕಾಶದಲ್ಲಿ ಮಿಣುಗುವ ನಕ್ಷತ್ರಗಳು ಮಿಣುದಂಗೆ ಮಿಣುತ್ತಿದ್ದ ನಿಮ್ಮ ಮಾತುಗಳು ಸಾರ್, ಕಡಲೆ ಬರಿ ಓದಿದಂಗೆ ಗೊತ್ತಿದ್ದು ಸಾರ್. ಅವೆಲ್ಲ ಮಾತಾಡಬಾರ್ದಂಗೆಲ್ಲ. ಯಾರನ್ನು ಯಾರು ಹೊಗಳಲೂಬಾರ್ದು, ಯಾರನ್ನು ಯಾರು ತೆಗಳಲೂಬಾರ್ದು. ಚೆನ್ನಾಗಿತ್ತು ಅಂತ ಹೇಳೋದು ಅರ್ಥ ಇದೆ. ಏನು ಪದ ಪದ ಇದೆ ಸಿಕ್ಕಾಪಟ್ಟೆ ಹೇಳ್ಬಿಟ್ರೆ ಅವ್ರ ನೆತ್ತಿಗೆ ಆಗ ಅವ್ರಿಗೆ ಅಹಂಕಾರ, ಅಭಿಮಾನ ಹೋಗಿ ಅಹಂಕಾರ ಆಗ್ಬಿಡುತ್ತೆ. ಆಮೇಲೆ ನಿಮ್ಮ ಅಭಿಮಾನ ಮತ್ತು ಆ ಆಸೆ ಎಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ. ಸುಮ್ಮನೆ ಚೆನ್ನಾಗಿತ್ತು ಅಂತ ಹೇಳಿ ಬಿಟ್ಬಿಡಿ ಸಾಕಷ್ಟೇ, ಏನು ಮಾಡಕ್ಕೆ ಹೋಗ್ಬೇಡಿ ಯಾರನ್ನು ಅಂತ ಹೇಳ್ತಾ ಈ ನನ್ನ ಉಪನ್ಯಾಸ ಮಾಲಿಕೆ ಮುಗಿಸ್ತೀನಿ. ನಮಸ್ಕಾರ.
Back. Send.